ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಆ, ವೀಕ್ಷಕರೇ, Bihara ವಿಧಾನಸಭಾ ಚುನಾವಣೆ ಎರಡನೇ ಹಂತ ಮುಗಿದಿದೆ. ಈ ಮುಖಾಂತರ ಶೇಕಡವಾರು ಅರವತ್ತೈದರಷ್ಟು ಮತದಾನ ದಾಖಲಾಗಿದೆ ಅನ್ನುವಂಥದ್ದು ಆ, ರಿಪೋರ್ಟ್ಗಳು ಬರ್ತಾ ಇದೆ ಅನ್ನುವಂಥದ್ದು. ಆ, ಮೊದಲನೇ ಹಂತದಲ್ಲೂ ಕೂಡ ಬರಾಬ್ಬರಿ ಅರವತ್ನಾಲ್ಕರಿಂದ ಅರವತ್ತೈದು ಶೇಕಡವಾರು ಮತದಾನ ಆಗಿತ್ತು. ಮತ್ತು ಎರಡನೇ ಹಂತದಲ್ಲೂ ಕೂಡ ಅರವತ್ತೈದರಿಂದ ಅರವತ್ತಾರು ಮತದಾನ ಆಗಿದೆ ಅನ್ನುವಂಥದ್ದು ಕೇಳಿ ಬರ್ತಾಯಿದೆ. ಈ ಮುಖಾಂತರ ಅತಿ ದೊಡ್ಡ ಮತದಾನ ಆಗಿದೆ Bihara ವಿಧಾನಸಭಾ ಚುನಾವಣೆಯಲ್ಲಿ ಅನ್ನುವಂಥದ್ದು ಇಲ್ಲಿ ನಮಗೆ ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ ಸ್ನೇಹಿತರೆ. ಇದೇ ಸಂದರ್ಭದಲ್ಲಿ ಎಕ್ಸಿಟ್ ಪೋಲ್ಗಳು ಕೂಡ ಬರ್ತಾ ಇದೆ. Bihara ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಅಂಕಿ ಅಂಶಗಳನ್ನ ಕೊಡ್ತಾ ಇದೆ ಕೆಲವು ಸಂಸ್ಥೆಗಳು ಅನ್ನುವಂಥದ್ದು. ಸೊ ಮತಗಟ್ಟೆ ಸಮೀಕ್ಷೆ ಅನ್ನುವಂಥದ್ದು ಅದು ಎಕ್ಸಾಕ್ಟಾಗಿ ಇರುವಂಥದ್ದಲ್ಲ, ಒಂದು ರೀತಿ ಟ್ರೆಂಡ್ ಯಾವ ರೀತಿ ಇದೆ ಅನ್ನುವಂಥದ್ದು, ಟ್ರೆಂಡ್ ಸೆಟ್ಟಿಂಗ್ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗುತ್ತೆ. ಸೊ ನಮಗೆ ಎಕ್ಸಾಕ್ಟ್ ಫಲಿತಾಂಶ ಬೇಕು ಅಂತಂದರೆ ನವೆಂಬರ್ ಹದಿನಾಲ್ಕರವರೆಗೂ ಕಾಯ್ತಿರ್ ಕಾಯಬೇಕಾಗುತ್ತೆ ಸ್ನೇಹಿತರೆ. ನವೆಂಬರ್ ಹದಿನಾಲ್ಕರಂದು ಚುನಾವಣಾ ಆಯೋಗ ಅದಕ್ಕೆ ಅಧಿಕೃತವಾಗಿ ಫಲಿತಾಂಶವನ್ನು ಕೊಡುತ್ತಾ ಕೊಡ್ತಾ ಹೋಗುತ್ತೆ ಎಲ್ಲ ಕ್ಷೇತ್ರವಾರು ಅನ್ನುವಂಥದ್ದು. ಬಟ್ ಪ್ರಸ್ತುತ ಮತಗಟ್ಟೆ ಸಮೀಕ್ಷೆ ಅನ್ನುವಂಥದ್ದು, ಮತಗಟ್ಟೆ ಸಮೀಕ್ಷೆ ಅನ್ನುವಂಥದ್ದು ಪ್ರ ಪ್ರಸ್ತುತ ಬಿಹಾರದ ಮತದಾರರು ಯಾರತ್ತ ತಮ್ಮ ಒಲವನ್ನು ತೋರಿಸಿದ್ದಾರೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಾರೆ ಅನ್ನುವಂಥದ್ದು. ಮೊದಲನೇದಾಗಿ ಒನ್ ಬೈ ಒನ್ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ನಾವು ಒಂದು ಒಂದು ರೀತಿಯಾದಂತಹ ಎಕ್ಸಿಟ್ ಪೋಲನ್ನು ಓರೆ ಹಚ್ಚಿ ನೋಡಿದಾಗ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅತಿ ದೊಡ್ಡ ಒಂದು ಮುನ್ನಡೆಯನ್ನು ಕೊಡ್ತಾ ಇದ್ದಾರೆ. ತುಂಬ ಅಂಕಿ ಅಂಶಗಳನ್ನ ಕೊಡ್ತಾ ಇದ್ದಾರೆ. ಮುಖಾಂತರ ಮಹಾಗಠಬಂಧನ್ಗೆ ಒಂದು ಅತಿ ದೊಡ್ಡ ಆಘಾತ ಎದುರಾಗಿದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಎನ್ ಡಿ ಎ ಮೈತ್ರಿಕೂಟ ತನ್ನ ಸರ್ಕಾರವನ್ನು ರಚಿಸುತ್ತೆ ಬಿಹಾರದಲ್ಲಿ ಎನ್ನುವಂಥದ್ದು ಸ್ಪಷ್ಟವಾಗಿ ಕೊಡ್ತಾ ಹೋಗ್ತಾ ಇದ್ದಾರೆ. ಈ ಒಂದು ಎಕ್ಸಿಟ್ ಪೋಲ್ನ ಮುಖಾಂತರ ಅಂಕಿ ಅಂಶಗಳನ್ನ ಗಮನಿಸಿದಾಗ ಎಲ್ಲೋ ಒಂದು ರೀತಿ ಎನ್ ಡಿ ಎ ಮೈತ್ರಿಕೂಟ ಮತ್ತೊಮ್ಮೆ ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಅಧಿಕೃತವಾಗಿ ಸರ್ಕಾರ ರಚನೆ ಮಾಡುವಂಥ ಎಲ್ಲ ಸಾಧ್ಯತೆಗಳನ್ನು ತೋರಿಸ್ತಾ ಇದೆ exitpoll ಅನ್ನುವಂಥದ್ದು. ಸೊ ಕಾದು ನೋಡಬೇಕಾಗತ್ತೆ ಸ್ನೇಹಿತರೆ. ಇದೇ ಅಂಕಿ ಅಂಶವನ್ನು ನವೆಂಬರ್ ಹದಿನಾಲ್ಕರಂದು ನಮಗೆ ಚುನಾವಣಾ ಆಯೋಗದಿಂದ ಏನು ಫಲಿತಾಂಶ ಮುಖಾಂತರ ಕಾಣಸಿಗುತ್ತೆ ಅಥವಾ ಏನಾದರೂ ಚೇಂಜ್ ಆಗುತ್ತಾ ಅನ್ನುವಂಥದ್ದನ್ನ ಗಮನಿಸಬೇಕಾಗುತ್ತೆ. ಯಾಕಂದರೆ ಎಕ್ಸಿಟ್ ಪೋಲ್ಗಳು it is not an exact poll ಅಂತಲೂ ಕೂಡ ಹೇಳಬೇಕಾಗುತ್ತೆ. ಸೊ ಅದು ಎಕ್ಸಾಕ್ಟ್ ಆಗಿರ್ತಕ್ಕಂಥ ಫಲಿತಾಂಶವನ್ನು ಕೆಲವು ಬಾರಿ ಅದು ಕೂಡ ಅಳಿತಪ್ಪಿದೆ ಅನ್ನುವಂಥದ್ದನ್ನ ಗಮನಿಸಬೇಕಾಗುತ್ತೆ. ಕೆಲವು ರಾಜ್ಯಗಳ ಒಂದು ಎಕ್ಸಿಟ್ ಪೋಲ್ಗಳು ಕೂಡ ಸುಳ್ಳಾಗಿದೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಇದೇ ರೀತಿಯಾದಂತಹ ಫಲಿತಾಂಶಗಳು ನಮಗೆ ಕಾಣಸಿಗುತ್ತಾ ಅಥವಾ ಏನಾದರೂ ಬದಲಾವಣೆ ಆಗುತ್ತಾ ಅನ್ನುವಂಥದ್ದು ನೋಡಬೇಕಾಗುತ್ತೆ. ಯಾಕಂದರೆ ಈ ಬಾರಿಯ ವಿ Bihara ವಿಧಾನಸಭಾ ಚುನಾವಣೆಯಲ್ಲಿ ಒಂದು ರೀತಿ ಕಿಶ್ ಪ್ರಶಾಂತ್ ಕಿಶೋರ್ ಅವರ ಫ್ಯಾಕ್ಟ್ರ್ ಕೂಡ ಆಗಿತ್ತು. ಬಟ್ ಪ್ರಶಾಂತ್ ಕಿಶೋರ್ ಅವ್ರಿಗೆ ಅಷ್ಟೊಂದು ಅಷ್ಟೊಂದು ಸ್ಥಾನ ಗಳಿಕೆಯನ್ನು ತೋರಿಸ್ತಾ ಇಲ್ಲ ಎಕ್ಸಿಟ್ ಪೋಲ್ಗಳು ಅನ್ನುವಂಥದ್ದು. ಅದರಲ್ಲೂ ಕೂಡ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬರೋಬ್ಬರಿ ನೂರ ಮೂವತ್ತರಿಂದ ನೂರ ಅಲ್ವತ್ತು ನೂರ ನಲವತ್ತು ಕ್ಷೇತ್ರಗಳನ್ನ ತೋರಿಸ್ತಾ ಇದ್ದಾರೆ. ಪೋಲ್ಸಾ ಪೋಲ್ನ ನೋಡಿದಾಗ ಅಲ್ಲಿ ನೂರ ಮೂವತ್ತರಿಂದ ನೂರ ಅಲ್ವ ನಲವತ್ತು ಕ್ಷೇತ್ರಗಳನ್ನ ತೋರಿಸ್ತಾ ಇದೆ. ಭರ್ಜರಿ ಒಂದು ರೀತಿಯಾದಂತಹ ಮ್ಯಾಂಡೇಟ್ ಕೊಡ್ತಾ ಇದ್ದಾರೆ ಬಿಹಾರದ ಜನರು ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತಿದ್ರೆ ಇಪ್ಪು ಈ ಒಂದು ಮತಗಟ್ಟೆ ಸಮೀಕ್ಷೆಯಲ್ಲಿ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಮತ್ತೊಮ್ಮೆ ನಿತೀಶ್ ಕುಮಾರ್ ಅವರ ಸರ್ಕಾರ ಆ್ಯಂಟಿ ಇನ್ಕಂಬನ್ಸಿನ ಒಂದು ರೀತಿಯಾದಂತಹ ಅದಿದ್ರೂ ಕೂಡ ಅದಿದ್ರೂ ಕೂಡ ಆರಾಮಾಗಿ ಗೆದ್ದು ಬರುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಮಹಾಗಠಬಂಧನ್ಗೆ ಎಲ್ಲ ಒಂದು ರೀತಿಯಾದಂತಹ ಯಾವುದೇ ರೀತಿಯಾದಂಥ ಅವಕಾಶಗಳು ಇಲ್ವಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ನವೆಂಬರ್ ಹದಿನಾಲ್ಕರಂದು ನಮಗೆ ಇದ್ರ ಬಗ್ಗೆ ಸ್ಪಷ್ಟ ಉತ್ತರ ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು ನೋಡ್ಬ ನೋಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನೋಡ್ತಾ ಹೋಗೋಣ.